ನೀವು ಹೇಳಿದ್ರೆ ಅನೇಕ ಥರ ರಾಜಯೋಗಗಳು ಇದ್ದಾವೆ ಅಂತ ನೀವು ಹೇಳಿದ್ರಲ್ವಾ? ಯಾವ್ಯಾವ ರಾಜಗಳು ಯಾವ್ಯಾವ ಥರ ಇದ್ದಾವೆ? ನೀವು ಈಗ ನಾವು ಒಂದು ಕಲಿಸ್ತಾ ಇದ್ದೀವಿ, 6 ತಿಂಗಳಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಮಾಡುವಂಥದ್ದು, ಆಮೇಲೆ ಇನ್ನೂ 6 ತಿಂಗಳಲ್ಲಿ ಥರ್ಡ್ ಆಕ್ಟಿವೇಶನ್ ಸಮಾಧಿ 1 ಇಯರ್ ಕೋರ್ಸ್ ಆಗಿ ನಾವು ಕಲಿಸ್ತಾ ಇದ್ದೀವಿ. ಅದು ಕೆಳಗಿಂದ ನಾವು ಜಾಗೃತಿ ಮಾಡ್ತೀವಿ. ನೀವು ರಾಜಯೋಗದ ಹಲವಾರು ಪ್ರಕಾರಗಳು ಅದಾವಂತ ನನ್ನ ಹತ್ರ ಹಲವಾರು ಬಾರಿ ಹೇಳಿದ್ದೀರಾ, ಅವು ಯಾವ್ಯಾವ ಇದ್ದಾವೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಸರ್.
ನಿಮಗೆ ಗೊತ್ತಿದ್ದೈತಲ್ಲ, ಅದ್ರದ್ದು ಒಂದು ವಿಧಾನ ಬೇರೆ.
ಹೌದು,
ಈಗ ನಮ್ಮ ಒಂದು ರಾಜಯೋಗ ಏನಪ್ಪ ಅಂದ್ರೆ ಕುತ್ತಿಗೆಯಿಂದ ಬರ್ತದೆ, ಮೇಲೆ 6 ಚಕ್ರ ಬರ್ತಾವೆ.
ಕುತ್ತಿಗೆ ಈ ವಿಶುದ್ಧ ಚಕ್ರದಿಂದ ಮೇಲೆ 6 ಚಕ್ರಗಳು.
ಹಾಂ, ವಿಶುದ್ಧ ಚಕ್ರದಿಂದ ಮತ್ತೆ ಮ್ಯಾಗ 6 ಚಕ್ರ, ತಾಳಗಿನ ಚಕ್ರ ಹೇಳಂಗಿಲ್ಲ, ಅದ್ರಾಗ ತಾಳಗಿನ ಹೇಳಂಗಿಲ್ಲ.
ಚರಗಳು ಇಲ್ಲ. ಹ್ಞೂ
ವಿಶುದ್ಧಿ ಚಕ್ರದಿಂದ ಮೇಲೆ 6 ಚಕ್ರ.
ಹ್ಞೂ
ಇದು ರಾಜಯೋಗನ. ಈ ರಾಜಯೋಗದ ಉಲ್ಲೇಖ ಎಲ್ಲಿ ಸಿಗುತ್ತಂದ್ರೆ ಕೈವಾರ ನಾರಾಯಣಪ್ಪನವ್ರ ಪುಸ್ತಕ ಬರ್ದಾರ. ಆ ಪುಸ್ತಕದೊಳಗೆ ನಾನು ಹೇಳುವಂಥ ರಾಜಯೋಗದ ಉಲ್ಲೇಖ ಸಿಗುತ್ತೆ. ಯಾರಾದರೂ ಬೇಕಾದ್ರೆ ಆ ಬುಕ್ ತೊಗೊಂಡು ನೋಡ್ಬೋದು. ನಾನು ಹೇಳುವಂಥ ವಿದ್ಯೆ ಅದ್ರಾಗ ಐತೆ.
ಹ್ಞೂ
ಅದನ್ನ ಹಿಂದೆ ಅವ್ರಿಗೆ ಆ ಯೋಗ ಗೊತ್ತಿತ್ತದು,
ಅಂದರೆ ಕೈವಾರ ನಾರಾಯಣಪ್ಪ ತಾತನವ್ರು ಮಾಡಿದ್ದು ಮೇಲಿಂದ ಆ ಯೋಗ.
ಕೆಳಗಿನಿಂದನ ಬಂದಾರ ಅವರು.
ಹ್ಞೂ,
ಆದ್ರೆ ಇಂಥದ್ದು ಒಂದು ಐತಿ ಅಂತ ಹೇಳ್ಯಾರ.
ಇಂಥದ್ದೊಂದು ಐತಿ ಅಂತ ಹೇಳಿದ್ದಾರೆ ಅವ್ರ ಗ್ರಂಥದಲ್ಲಿ ಹೇಳಿದ್ದಾರೆ.
ಹಾಂ, ಅದ್ರಾಗ ಎಲ್ಲೆಲ್ಲಿ ಏನೇನು ಮಾಡಬೇಕು ಅದರ ಉಲ್ಲೇಖ ಆ ಬುಕ್ ಓದಿದವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಅದು ಒಂದು ರಾಜಯೋಗ, ಕುತ್ತಿಗೆಯಿಂದ ಮೇಲೆ ಬರುತ್ತೆ.
ಹ್ಞೂ ಒಂದು ರಾಜಯೋಗ.
ಇನ್ನೊಂದು ಏನಂತಂದ್ರೆ ಮೂಲಾಧಾರದಿಂದ ಸಹಸ್ರಾರ ತನಕ ಬರ್ತೈತಿ.
7 ಚಕ್ರಗಳು.
ಒಂದು ಏನಪ್ಪ ಅಂದ್ರೆ ಅವೆಲ್ಲ ದೃಷ್ಟಿಯಿಂದ ಮಾಡುವ ಒಂದು ಮೂಗಿನ ತುದಿ ಮೇಲೆ ಲಕ್ಷ್ಯ ಇಟ್ಟು ಮಾಡ್ತಾರೆ, ಜಗದ್ಗುರು ಪಟ್ಟಕ್ಕೆ ಒಯ್ಯುತ್ತ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬ್ರಹ್ಮದ್ಯಕ್ಕೆ ದೃಷ್ಟಿ ಇಟ್ಟು ಮಾಡ್ತಾರೆ, ಅದು ಏನೈತಿ ಪರಬ್ರಹ್ಮನ ಪಟ್ಟಕ್ಕೆ ಒಯ್ತೈತೆ.
ಹ್ಞೂ
ಹಿಂಗೈತೆ. ಇನ್ನು ಏನಪ್ಪ ಅಂದ್ರೆ ಅಂತರ್ಲಕ್ಷ್ಯ, ಏನಪ್ಪ ಅಂತಂದ್ರೆ ಬಹಿರ್ಲಕ್ಷ್ಯ ಅಂತ ಬರ್ತಾವೆ. ಖೇಚರಿ ಒಳಗೆ ಅಂತರ್ ಖೇಚರಿ ಬಹಿರ್ ಖೇಚರಿ ಅಂತ ಬರ್ತಾವೆ.
ಹ್ಞೂ
ಇಲ್ಲಿ ರಾಜಯೋಗದಾಗ ಇನ್ನೂ ಒಂದು ಬರ್ತೈತೆ. ಅವರು ನಾಮಸ್ಮರಣೆ ತೊಗೊಂಡಿರ್ತಾರೆ. ನಾಮಸ್ಮರಣೆ ನಾಮದ ಮೇಲೆ ನಾಮ ಹಾಕ್ಕೊಂತ ಹೋದ್ರಪ್ಪ ಅಂತಂದ್ರೆ ಅದು ರಾಜಯೋಗ ಅವಾಗ ಸಿದ್ಧಿ ಆಗೋ ಹೊತ್ತಿಗೆ ತಾನು ಹೆಂಗಿರ್ತಾನೆ ಅದೇ ಟೈಪ್ ಒಂದು ಮನುಷ್ಯ ಪ್ರಕಟ ಆಕ್ಕನ ಅವ್ರಿಗೆ.
ಹ್ಞೂ
ಮೊದಲು ಏನೋ ಮೂಗು, ಆಮೇಲೆ ಕಣ್ಣು, ಬಾಯಿ ಒಂದೊಂದು ಒಂದೊಂದು ಕಾಣಕತ್ತಾವ, ಹಿಂದಗಡೆ ಎದೆ ಮನುಷ್ಯ ಕಾಣಕತ್ತಾನ, ಅವನು ಕೂಡ ಮಾತಾಡಕತ್ತಾನ. ಅದು ಒಂದು ವಿದ್ಯೆ ಐತೆ.
ಅದು ಪ್ರತಿಬಿಂಬನ ಅಥವಾ ತಾನೇ?
ತನ್ನಂಥ ಮನುಷ್ಯನ ಕಾಣ್ತಾನ.
ಹ್ಞೂ
ಇದು ಒಂದು ರಾಜಯೋಗದಾಗ ಬರುವಂಥ ಒಂದು ಪ್ರಕಾರ, ಇದು ಒಂದು ಪ್ರಕಾರದಾಗ ಬರುತ್ತೆ. ಇನ್ನು ಏನಪ್ಪ ಅಂದ್ರೆ ಕುಂಡಲಿನಿ ಜಾಗೃತ ಮಾಡಿ ಮೂಲಾಧಾರದಿಂದ ಮೇಲೆ ಇರ್ತಾರಲ್ಲ, ಅದ್ರಾಗ ಎರಡು ಟೈಪ್ ಬರುತ್ತೆ.
ಹ್ಞೂ
ಏನಾಗಲೇ ನಾವೊಂದು ಹೇಳಿದ್ನಲ್ಲ, ಅದು ಒಂದು ಟೈಪ್ ಬರುತ್ತೆ. ಇನ್ನೊಂದು ಏನಪ್ಪ ಅಂದ್ರೆ ಆಜ್ಞಾ ಚಕ್ರದಿಂದನ ಮೇಲೆ ಬರುತ್ತೆ, ಅದು ಒಂದು ಟೈಪ್.
ಆಜ್ಞಾದಿಂದ ಮೇಲೆ
ಹಾಂ, ಆಜ್ಞಾ ಚಕ್ರದಿಂದನ ಮೇಲೆ ಅಲ್ಲೇ.
ಟೋಟಲ್ 5 ಆದ್ವಿ.
ಆ ಯೋಗದೊಳಗೆ ಏನದಾವು ಅವ್ರವ್ರ ಗುರು ಸಂಪ್ರದಾಯದೊಳಗೆ ಅವು ಅದಕ್ಕೆ ಬೇರೆ ಬೇರೆ ಪ್ರಕಾರದಾಗ ಹೇಳಿರ್ತಾರೆ.
ಹ್ಞೂ
ನನಗೆ ಗೊತ್ತಿದ್ದದ್ದು ಏನದಾವಲ್ಲ ಇವು 5 ಟೈಪು ಬರ್ತಾವೆ.
ಹ್ಞೂ
ಇನ್ನೂ ಅದಾವ, ಅವು ನೆನಪಿಗೆ ಬರೋಲ್ಲ ಈಗ ನನಗೆ.
ಹ್ಞೂ
ಇನ್ನು ಇವು ಯಾವ ಮುಂದೆ ಲಯೋಗ ಬರುತ್ತಾ, ಅದಕ್ಕೆ ನಾದಾನುಸಂಧಾನ ಯೋಗ ಅಂತ ಹೇಳ್ತಾರೆ. ಅದ ಅಂತ ಹಠಯೋಗದಾಗ ಬರುವಂಥ ಒಂದು ಕಾವಲು ಅವೆಲ್ಲ. ಇವು ಈ hatayoga ಗೊತ್ತಿತ್ತಂದ್ರೆ ಇವು ಉಳಿದ ಎಲ್ಲ ಯೋಗನೂ ಗೊತ್ತಾಕವು.
ಈಗ hatayoga ಗೊತ್ತಿದ್ರೆ ಇವೆಲ್ಲ ಗೊತ್ತ.
ಅದು ಒಂದು ಗೊತ್ತಿದ್ರೆ ಉಳಿದ ಎಲ್ಲ ಯೋಗನ ಅದರಿಂದ ನಾವು ಹುಟ್ಟೆವು ಹೊಸು.
ಈಗ ಒಬ್ರು ನಾನು ಫೋನ್ ಮಾಡಿ ವಾದ ವಿವಾದ ಮಾಡಿದ್ದೇನೆ ಅಂದರೆ ಅಚಲ ಸನಾತನ ಸಂಪ್ರದಾಯ ಯೋಗ ನಮ್ದು hatayoga ಅಂತಂದು ಹೇಳಕ್ಕೆ ನಿಂತ್ಕೊಂಡ್ರು ನನಗೆ.
ಹ್ಞೂ
ಅದು ಅಲ್ಲ, hatayoga ಅಲ್ಲಪ್ಪ, ಅದು ಅಚಲ ಸನಾತನ ಸಂಪ್ರದಾಯ hatayoga ಅಲ್ಲ ಅಂತ ನಾನು. ಇಲ್ಲ, ನಾವು ಒಂದು ಬಾಳೆಹಣ್ಣು ಒಂದು ಗ್ಲಾಸ್ ಹಾಲು 41 ದಿವಸ ನಾವು ಗುಹೆಯಲ್ಲಿ ಕುಂತಿರ್ತೀವಿ,
ಹ್ಞೂ ಅದನ್ನು ಬೇರೆ ಯೋಗ ಮಾಡೋವನು ಮಾಡ್ತಾನ,
ಹಾಂ, ನಮ್ಮದೇ hatayoga ಅಂತಂದು ವಾದ ಮಾಡಿದ್ರಿ.
ಅವ್ರಿಗೆ ಗೊತ್ತಿಲ್ಲ, ಅವ್ರ ಗುರುಗೂ ಗೊತ್ತಿಲ್ಲ.
ಹ್ಞೂ
ಅದು ಅದು hatayoga ಅಲ್ಲ. ಅದು hatayoga ಮಾಡಿದವನಿಗೆ 8 ಸಿದ್ಧಿ ಬರ್ತಾವೆ. ಇವ್ರ ಸಂಪ್ರದಾಯದಾಗ ಯಾರಿಗಾದ್ರೂ 8 ಸಿದ್ಧಿ ಅದಾವನ?
ಹ್ಞೂ ಇಲ್ಲ ಬಿಡಿ, 8 ಸಿದ್ಧಿ.
ಎಲ್ಲಿಂದ ಹುಟ್ಟೈತೆ ಅವ್ರ ಸಂಪ್ರದಾಯ?
ಹ್ಞೂ
ಅಲ್ಲಿ ತನಕ ಹಿಂದಕ್ಕೆ ಹೋದ್ರೆ ಯಾವಾಗಾರ ಅದಾವ 8 ಸಿದ್ಧಿ?
8 ಸಿದ್ಧಿ ಇಲ್ಲದವರಿಲ್ಲ, 1 2 ಇರ್ಬೋದು.
ಆಮ್ಯಾಗ hatayoga ಹಾಗ ಸಿಕ್ಕ ಸಿಕ್ಕ ಅವ್ರಿಗೆಲ್ಲ ಕೊಡೋಕ್ಕಾಗತ್ತಂತ ದೀಕ್ಷಾನ ಅದನ್ನ.
ಹ್ಞೂ
ಅದರದ್ದು ಪರಿಶ್ರಮ ಅಂತದೈತಿ.
ಹ್ಞೂ
12 ವರ್ಷ ಇದು, 12 ವರ್ಷ ಅದು, ಅದು ಮುಂದೆ ಅದು.
ಹ್ಞೂ
ಮತ್ತು ಹಾಗಾಗಿ ಇಲ್ಲಿ ಸಿಕ್ಕ ಸಿಕ್ಕಾರ ಬಂದು ನಮಗೂ ದೀಕ್ಷೆ ಕೊಡ್ರಿ, ನಮಗೂ ದೀಕ್ಷೆ ಕೊಡ್ರಿ ಅಂದ್ರೆ ಇವ್ರಿಗೆ ಅದ್ರ ಮಾರಿ ನೋಡುವಂಥದ್ದು ಯೋಗ್ಯ ಇರಲ್ಲ.
ಹ್ಞೂ ಹ್ಞೂ
ಹಠಯೋಗದ್ದು ಕರೆಂಟ್ ಕೈಯಾಗ ಸುಟ್ಕೊಂಡು ಸತ್ತಂಗದು. ಅದು hatayoga ಅಲ್ಲ. ನಾನು ಅಲ್ಲಿಗೆ ಹೋಗೇ ಬಂದೇನೆ, ಅವ್ರ ಆಶ್ರಮ ಒಟ್ಟು ತಲಾಶ್ ಮಾಡಿ ನೋಡೀನಿ.
ಹ್ಞೂ
hatayoga ಅಲ್ಲ ಅದು. ಸಂಸಾರಸ್ತ್ರದಿಂದ ಅದ್ರ hatayoga ಮಾಡೋಕ್ಕಾಗತ್ತಾ?
ಅಲ್ಲ, ಇದು ಸನ್ಯಾಸಿನೇ ಆಗಿರ್ಬೇಕು ಬಿಡಿ, hatayoga ಮಾಡೋನು ಸನ್ಯಾಸಿನೇ, ಬ್ರಹ್ಮಚಾರಿನೇ ಆಗಿರ್ಬೇಕು, ಸನ್ಯಾಸಿನೇ ಆಗಿರ್ಬೇಕು.
ಸನ್ಯಾಸಿನ ಆಗಿರ್ಬೇಕವ.
ಈಗಿದು ಸ್ವಲ್ಪ ರಾಜಯೋಗದ ಬಗ್ಗೆ ಯಾವುದು?
ಇನ್ನೂ ಒಂದು ಬರ್ತೈತಿ, ಕೆಲವು ಮಂದಿ ಸಂಸಾರಸ್ತ್ರ ಆದವ್ರು hatayoga ಮಾಡ್ಯಾರಲ್ಲ ಅಂತಾರ,
ಹಾಂ ಹೌದು, ಪ್ರಶ್ನೆ ಕೇಳ್ತಾರೆ.
ಹೌದಲ್ಲ?
ಹೌದು
ಈಗ ಅದಾವ 2 ಉದಾಹರಣೆ ಹೇಳ್ತೀನಿ ನೋಡು. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸಂಸಾರಸ್ತ್ರ, ಅವರು hatayoga ಮಾಡಿದ್ರು.
ಹೌದು. ಹ್ಞೂ
ಅವ್ರು ತಮ್ಮ ಏನಪ್ಪ ಅಂದ್ರೆ ಮದುವೆ ಆಗೋದಕ್ಕಿಂತ ಮುಂಚೆ ಏನಿತ್ತಲ್ಲ ಟೈಮು, ಅದ್ರಾಗ hatayoga ಮಾಡಿ ಮುಗಿಸ್ಬಿಟ್ರೆ ಸಿದ್ಧಿ ಆಗ್ಬಿಡ್ತೆ ಅವ್ರಿಗೆ.
ಹ್ಞೂ ಅಂದರೆ ಹೋದ ಜನ್ಮದ ಏನೋ ಪುಣ್ಯ ಇತ್ತೇನೋ ಅನಿಸುತ್ತೆ.
ಅದು ಇದ್ದದಕ್ಕೆ ಮಾಡಿರ್ತಾರ.
ಹಾಂ
ಅಲ್ಲೇ ಆ ಯೋಗ ಮುಗಿದ ತಕ್ಷಣ ಮುಂದೆ ಅವ್ರಿಗೆ ಏನು ಅನ್ನಿಸ್ತು, ಇನ್ನೂ ಇಷ್ಟು ವರ್ಷ ನಂದು ಆಯುಷ್ಯ ಐತಿ, ಮತ್ತು ನಾನು ಏನು ಮಾಡಬೇಕು, ಜನಕಲ್ಯಾಣ ಆದ್ರೂ ಮಾಡೋಣ ನಮ್ಮ ಯೋಗ ಸಿದ್ಧಿಯಿಂದ ಅಂದು ಮುಂದೆ ಮದುವೆ ಮಾಡಿಕೊಂಡು ಮುಂದೆ ಅದನ್ನು ಅದರಿಂದ ಜನರಿಗೆ ಕೆಲವೊಂದು ಒಳ್ಳೆ ಕಾರ್ಯ ಮಾಡ್ಯಾರ ಅವರು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಮದುವೆ ಆಗೋದಕ್ಕಿಂತ ಮುಂಚೆನೇ ಅವ್ರ ಯೋಗ ಮುಗ್ದತ್ತು.
ಅಂದರೆ ಕಂಪ್ಲೀಟಾಗಿ ಮುಗಿದೋಗಿತ್ತು ಮದುವೆ ಮೊದಲು. ಮತ್ತು ಇನ್ನೊಬ್ರು ಯಾರಿದ್ದಾರೆ?
ಈ ಕೈವಾರ ನಾರಾಯಣಪ್ಪನವರು ಅವ್ರು ತಮ್ಮ ಹೆಂಡ್ತಿ ಸತ್ತ ನಂತರ ಮುಂದೆ ಈ ದಾರಿಗೆ ಬಂದಾರ.
ಹಾಂ, ಹೌದು, ಅವ್ರು ಹೆಂಡ್ತಿ ಸತ್ತು.
ಹೆಂಡ್ತಿ ಸಾಯೋದಕ್ಕಿಂತ ಮುಂಚೆ ಅವರು ಜನಸಾಮಾನ್ಯರ ಬದುಕಿದವರು.
ಹ್ಞೂ
ಅಂಥ ಒಬ್ಬ ದೊಡ್ಡ ಮಹಾನ್ ಗುರು ಸಿಕ್ಕರು.
ಹ್ಞೂ
ಅಂಥ ಯೋಗಿ ಸಿಕ್ಕ ನಂತರ ಮುಂದೆ ಅವರ ಆ ಯೋಗಕ್ಕೆ ಕೈ ಹಾಕಿ ಅದನ್ನು ಮಾಡಿರೋ ಅಷ್ಟೊತ್ತಿಗೆ ಹೆಂಡ್ತಿನೂ ಇಲ್ಲ ಏನೇ ಇಲ್ಲ.
ಹ್ಞೂ
ಆ ಯೋಗ ಏನಪ್ಪ ಸರಳವಾಗಿ ಸಿದ್ಧಿ ಆತು.
ಹ್ಞೂ
ಆದ್ರೆ ನಾವು ಇದನ್ನು ಮಾಡ್ಕೊಂಡು ಅದನ್ನು ಮಾಡ್ತೀವಿ ಅಂತಂದ್ರೆ ಅವ್ನು ಹೇಳಿ ಹೆಸ್ರಲ್ದಂಗೆ ಹೋಗ್ತಾನೆ.
ಹ್ಞೂ
ಮತ್ತೆ ಆ ಸಂಸಾರ ಅಸ್ತ್ರ ಮಾಡ್ಬೇಕಾದದ್ದು ರಾಜಯೋಗ, ಅದನ್ನು ಮಾಡ್ಬೋದು ಅವ್ರು ಅಷ್ಟ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡೋಕೆ ನಡಿತೈತೆ. ಇದನ್ನು ಮಾಡಕ್ಕೆ ಕೈ ಹಾಕಿದ್ರ ಅಂತಂದ್ರೆ ಅಸ್ತಿತ್ವ ಇರಂಗಿಲ್ಲ ಮತ್ತೆ ಅವ್ರದ್ದು.
ಹ್ಞೂ
ಎಲ್ಲಿ ಹೋಗ್ಕಾನೋ ಏನೋ, ಇದನ್ನು ಕೈ ಹಾಕ್ತಾರ ನೋಡಿ ನಾನು ಏನೇನಾಗ್ಯಾರ ಅನ್ನೋದು, ಎಂತೆಂಥ ಅವ್ರು ಏನೇನಾಗ್ಯಾರ.
<laughs> ಈಗ ನಿಮಗೆ ಗೊತ್ತಿರುವ ಹಾಗೆ ಈಗ ರಾಜಯೋಗ ಮಾಡಿದವರು ಮುಖ್ಯವಾದ ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ಹೇಳಿ, ಅವ್ರ ಹೆಸರುಗಳು ಹೇಳಿ ಅವ್ರ ಬಗ್ಗೆ.
ಇವ ಜಾಗ ಮಂದಿ ಅದಾರ ಹೇಳಕ್ಕೇನು. ಇವರ ಏನಂದ್ರೆ ವಿವೇಕಾನಂದರು, ಆಮ್ಯಾಗ ರಾಮಕೃಷ್ಣ ಪರಮಹಂಸರು, ಇದನ್ನು ಪರಮಹಂಸರಂತ ಯಾರಿಗಂತಾರ?
ಹಾಂ ಹ್ಞೂ ಯೋಗಾನಂದ, ಪರಮಹಂಸ ಯೋಗಾನಂದರೊಬ್ಬರು. ಪರಮಹಂಸ ಅಂತ ಯಾರಿಗೆ ಹೇಳ್ತಾರೆ?
ಯಾರಿಗೆ ಹೇಳ್ತಾರ?
ಈ ರಾಜಯೋಗದಿಂದ ಸಿದ್ಧಿ ಪಡ್ಕೊಂಡವ್ರಿಗೆ ಪರಮಹಂಸ ಅಂತ ಕರೀತಾರೆ.
ಹೌದು.
ಈಗ hatayoga ದಿಂದ ಸಿದ್ಧಿ ಪಡೆದವ್ರು ಅವ್ರಿಗೆ ಏನಂತ ಕರೀತಾರೆ?
hatayoga ಪರಿಪೂರ್ಣ ಯಾರು ಮುಗಿಸಿರ್ತಾರ ಅವರು ಯೋಗಿ ಅಂತಾರ, ಯೋಗೇಶ್ವರ ಅಂತಾರ, ಅವ್ರಿಗೆ ಯೋಗಿರಾಜ ಅಂತ ಹೇಳ್ತಾರ.
ಹಾಂ ಹಾಂ, ಯೋಗಿ ರಾಜ ಅಂತ ಕರೀತಾರೆ.
ಹಾಂ, ಯೋಗಿರಾಜ ಅಂತಾರ.
ಹ್ಞೂ
ಮತ್ತು ಅವರು ಏನೈತಿ ಅವ್ರಿಗಿನ್ನೂ ಹೇಳ್ತಾರೆ ಇವನ್ನೆಲ್ಲ.
ಹ್ಞೂ
ರಾಜಯೋಗ ಪರಿಪೂರ್ಣ ಮುಗಿಸ್ತೇ ಅವನಿಗೆ ಮಾತ್ರ ಪರಮಹಂಸ ಅಂತಾರ.
ಹಾಂ
ಆದ್ರದ್ದು ಯೋಗದ ಮಾರಿ ಗೊತ್ತಿಲ್ಲಾರ್ದನ್ನ ಹಂಗೆ ಸುಮ್ಮನೆ ಪರಮಹಂಸರ ಅಂದ್ರೆ ಅದು ಉಪಯೋಗ ಇಲ್ಲ.
ಹಾಂ
ಇನ್ನು ಕೆಲವು ಮಂದಿ ಯೋಗಿರಾಜ ಅಂತ ಹೇಳ್ತಾರೆ. ಯೋಗಿರಾಜ ಅಂದ್ರೆ hatayoga ಪರಿಪೂರ್ಣ ಮುಗಿಸಿರ್ಬೇಕು, 8 ಸಿದ್ಧಿ ಒಳಗೆ 8 ಸಿದ್ಧಿ ನಾವು ವಶ ಇರಬೇಕು, ಅವನು ಮಾತ್ರ ಯೋಗಿರಾಜ.
ಹಾಂ
ಈಗ ಕೆಲವರು ಪ್ರಾಣಾಯಾಮ ಅಥವಾ ಯೋಗಾಸನ ಕಲಿಸ್ಕೊಂತ ನಾನು ಯೋಗಿರಾಜ ಅಂತಂದ್ರೆ ಅದು hatayoga ದ ಒಂದನೇ ಸ್ಟೆಪ್ ಅದು, ಯಾವುದೋ ಇವ ಹೇಳೋ ಆಸನ, ಅದನ್ನ ಅಷ್ಟು ಮಾಡಿದ ಕೂಡಲೇ ಯೋಗಿರಾಜ ಆಗೋದಿಲ್ಲ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಯೋಗಿರಾಜ ಅಂದ್ರೆ ದೊಡ್ಡ ಪಟ್ಟ ಅದು, ಶಿವನ ಪಟ್ಟ.
ಹ್ಞೂ
ಮತ್ತು ಶಿವನ ಪಟ್ಟ ಇವ್ರು ತೊಗೊಳಕತ್ತಾರ ಅಂದ್ಮ್ಯಾಗ ಅದನ್ನ ಮಾಡಿರ್ಬೇಕಲ್ಲ,
ಅಲ್ಲ, ಒಂದು 50 ಆಸನ ಹಾಕ್ಬಿಟ್ರೆ hatayoga ಅಂತ ಹೇಳ್ಬಿಡ್ತಾರೆ. ಆಸನಗಳನ್ನ hatayoga ಅಂತ ಇರೋದು ಇವಾಗ.
ಅವು ಗೊತ್ತಿಲ್ಲ ಅವ್ರಿಗೆ.
ನಿಜವಾಗಿ hatayoga ಅಂದ್ರೆ ನಿಜವಾದ ಅರ್ಥನೇ ಬೇರೆ ಇದೆ. ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ವಿವೇಕಾನಂದರಾಗಿರ್ಬೋದು, ಆಮೇಲೆ ಪರಮಹಂಸ ಯೋಗಾನಂದ. ಈಗ ಕ್ರಿಯಾಯೋಗನೂ ಕೂಡ ರಾಜಯೋಗಕ್ಕೆ ಸಂಬಂಧಪಡುತ್ತಲ್ವ ಹೆಚ್ಚು ಕಮ್ಮಿ?
ಕ್ರಿಯಾಯೋಗ ಹಠಯೋಗದಿಂದನ ಹುಟ್ಟೈತಿ, ಹಠಯೋಗದಿಂದನ ಹುಟ್ಟೈತಿ.
ಹ್ಞೂ
ಅವು ಹಿಂದ ಯಾರು ಮಹಾವತಾರ್ ಬಾಬಾಜಿ, ಆಮೇಲೆ
ಬಾಬಾಜಿಯವರು, ಮಹಾವತಾರ ಬಾಬಾಜಿಯವರು, ಲಾರಿ ಮಾಸಿಯವ್ರಿಗೆ,
ಶ್ಯಾಮಾಚರಣ ಲಾರಿ, ಅವರೆಲ್ಲ ಏನದಾರಲ್ಲ ಅವರು ಮೂಲ ಕ್ರಿಯಾ ಯೋಗ ಮಾಡಿದವರು, ಅವರಲ್ಲಿ ಸಿದ್ಧಿ ಇದ್ವು.
ಶ್ಯಾಮಚರಣ. ಹ್ಞೂ ಹ್ಞೂ
ಮುಂದೆ ಇವರು ಯೋಗಾನಂದರು ಬರ್ತಾರಲ್ಲ, ಅವರಲ್ಲಿ ಯಾವ ಸಿದ್ಧಿ ಇದ್ವು?
ಹ್ಞೂ ಹ್ಞೂ ಅವ್ರ ಹತ್ರ ಅಂಥದ್ದೇನು ಸಿದ್ಧಿ ಕಂಡಿಲ್ಲ. ಅವ್ರು ಶ್ಯಾಮಾಚರಣ ಲಾರಿ ಹತ್ರ ಇದ್ದವು.
ಅದು ಮೂಲ ಕ್ರಿಯಾ ಯೋಗ ಅಲ್ಲ, ಮೂಲ ಕ್ರಿಯಾ ಯೋಗ ಅಲ್ಲ.
ಹ್ಞೂ ಹ್ಞೂ ಅಂದರೆ ಶ್ಯಾಮಾಚರಣ ಲಾರಿ ಮಾಸ್ಯರಲ್ಲಿ ಇದ್ದು ಸಿದ್ಧಿಗಳಿದ್ದು, ಆದರೆ ಇವರಲ್ಲಿ ಆ ಥರ ಏನು ಮಾಡಿ ತೋರಿಸಿಲ್ಲ. ಇವರು
ಇವ್ರು ಯಾರೂ ಆ ಥರ ಮಾಡಿಲ್ಲ,
ಗ್ರಂಥ ಬರೆದಿದ್ದಾರೆ, ಅವರು ಗುರುವಿನ ಗುರುವಿನ ಬಗ್ಗೆ ಗ್ರಂಥ ಎಲ್ಲ ಬರೆದಿದ್ದಾರೆ. ಬಟ್ ಇವರೇನು ಆ ಥರ ಇದನ್ನ ತೋರಿಸಿಲ್ಲ, ಮಾಡಿ ತೋರಿಸಿಲ್ಲ.
ಇವ್ರು ಆ ಥರ ತೋರಿಸಿಲ್ಲ.
ಹ್ಞೂ
ಮತ್ತು ಇವರಲ್ಲಿ ಯಾವ ಅಂಥವಿಲ್ಲ, ಅದು ಮೂಲ ಕ್ರಿಯಾ ಯೋಗ ಅಲ್ಲ.
ಹ್ಞೂ
ಅದು ಇರಲಿ. ಈಗ ಮುಂದೆ ಇನ್ನೂ ಏನಾರು ಬೇರೆ ಇದ್ದು ಅಂದ್ರೆ ಕೇಳಿದ್ರೆ ನಾವು ಹೇಳ್ತೇವೆ.
ಈಗ ರಾಜಯೋಗದಲ್ಲಿ ಸಿದ್ಧಿ ಪಡೆದವರಿಗೆ ಯಾವ ರೀತಿ ಸಿದ್ಧಿಗಳು ಬರ್ತವೆ ಅಂತ ಸ್ವಲ್ಪ ಹೇಳಿ.
ಅವ ಮಾನಸಿಕವಾಗಿ ಕೆಲವೊಂದು ಸಿದ್ಧಿ ಬರ್ತಾವೆ, ಮಾನಸಿಕವಾಗಿ ಕೆಲವೊಂದು ಸಿದ್ಧಿ ಬರ್ತಾವೆ.
ಹಾಂ, ಅಂದರೆ ಹಾಂ ಹ್ಞೂ
ಭಾಳ ದೂರ ಇರುವಂಥದ್ದು ಕಾಣುವುದು ಅಥವಾ ದೂರ ಇರುವಂಥದ್ದು ಕೇಳೋದು.
ಹ್ಞೂ ಹ್ಞೂ
ಮತ್ತು ಕೆಲವೊಂದು ಏನೈತಿ ದೇವತೆಗಳು ಆವಾಹನೆ ಆಗುವಂಥದ್ದು, ಅವೆಲ್ಲ ಗುರ್ತಾಕವು ಅವ್ರಿಗೆ.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ಗೊತ್ತಾಕವು. ಹಠಯೋಗದೊಳಗಿದ್ದಂಥ ಸಿದ್ಧಿ ವೈಭವ ಇದ್ರಾಗಿಲ್ಲ, ಅವು ಬರಲ್ಲ.
ಹ್ಞೂ ಅಂದರೆ hatayoga ದಲ್ಲಿ ದೈಹಿಕ ಸಿದ್ಧಿಗಳು, ಅಷ್ಟಮಹಾ ಸಿದ್ಧಿಗಳು ಸಿಗ್ತವೆ. ರಾಜಯೋಗದಲ್ಲಿ ಮಾನಸಿಕ ಸಿದ್ಧಿಗಳು ಸಿಗ್ತವೆ.
ಇಲ್ಲಿಂದ ಮ್ಯಾಗ ಇವು ತಳಗೇನು,
ಹಾಂ, ಮೇಲೆ ಇಲ್ಲಿಂದ ಮೇಲೆ ಪ್ರಾಪ್ತ ಆಗ್ತವೆ,
ಇಲ್ಲಿಂದ ಮ್ಯಾಗ ಏನು ಬರ್ತಾವ ಅವು ಬೇರೆ, ಇಲ್ಲಿಂದ ತಳಗೆ ಬರುವ ಅವು ಬೇರೆ.
ಅವು ಬೇರೆ. ಬಟ್ ಇದು ಕೆಳಗೆ ಬರೋದಕ್ಕೆ ಬ್ರಹ್ಮಚರ್ಯ ಅಗತ್ಯ ಇದೆ, ಮದುವೆ ಆಗಿರಬಾರ್ದು. ಇವು ಮೇಲೆ ಮಾಡೋದಕ್ಕೆ ಗೃಹಸ್ಥನು ಕೂಡ ಇಂಥವೆಲ್ಲ ಮಾಡ್ಬೋದು.
ಅದಕ್ಕೇನು ಅವಶ್ಯಕತೆ ಇಲ್ಲ.
ಹ್ಞೂ
ಈ ನಮ್ಮಲ್ಲಿನ ಯೋಗ ಅದಾವಲ್ಲ,
ಹ್ಞೂ
ಇವಕ್ಕೇನು ಬ್ರಹ್ಮಚರ್ಯದ ಅವಶ್ಯಕತೆ ಎಲ್ಲಿ ನಡೀತಾವೋ, hatayoga ಮಾಡ್ಬೇಕಾದ್ರೆ ಕಂಪಲ್ಸರಿ ಬೇಕದು. ಅದಕ್ಕೆ ಯೋಗ ನಿಯಮ ಅದು, ಇದಕ್ಕೆ ಇದು ಇದಕ್ಕಿದು ಅಂತೇಳಿ ಹಂಗೆ ಮಾಡಿ ಅವನಾಕತೆ. ಇನ್ನು ಅವ್ರ ಸಿದ್ಧಿಗಳನ್ನು ತೋರ್ಸ್ಯಾರ ಅಂತಂದ್ರೆ ಯಾವುದೋ ದೇವಿನೋ ಅಥವಾ ದೇವತೆಗಳನ್ನು ಉಪಾಸನೆ ಮಾಡಿ ಆದರೂ ಒಂದು ಶಕ್ತಿಯಿಂದ ಹಿಂಗೆ ತೋರಿಸ್ತಿರ್ತಾರೆ.
ಅವ್ರ ಕೃಪೆಯಿಂದ ಇವರು ತೋರಿಸ್ತಾರೆ.
ತೋರಿಸ್ತಿರ್ತಾರೆ.
ಈಗ ನೀವು ಸಿದ್ಧ ವಿದ್ಯೆ ಬಗ್ಗೆ ಹೇಳ್ತಾ ಇದ್ರಿ ಅಲ್ವಾ, ನಮಗೆ ಸಿದ್ಧ ವಿದ್ಯೆ ಬಗ್ಗೆ ಮಾಹಿತಿ ಕೊಡಿ.
ಅದನ್ನು ಹೇಳ್ತೀನಿ.